ಚರ್ಮರೋಗ ವೈದ್ಯರ ಸಂಘ ಐಎಡಿವಿಎಲ್ ಕರ್ನಾಟಕ ಸಂಘ, INDIAN ASSOCIATION OF DERMATOLOGIST VENEREOLOGIST ಮತ್ತು ಬಿಡಿಎಸ್ ಸಂಸ್ಥೆಗಳಿಂದ ಚರ್ಮದ ಆರೈಕೆಗಾಗಿ ಜನಜಾಗೃತಿ ಮತ್ತು ನಕಲಿ ವೈದ್ಯರ ಬಗ್ಗೆ ಎಚ್ಚರಿಕೆ ವಹಿಸುವಂತೆ ಅರಿವು ಮೂಡಿಸಲು ಹತ್ತು, ಐದು ಮತ್ತು ಮೂರು ಕಿಲೋಮೀಟರ್ ಬೃಹತ್ ಸ್ಕಿನ್ನಥಾನ್ ಓಟ ಆಯೋಜಿಸಲಾಗಿತ್ತು. ನಗರದ ಎಚ್ಎಸ್ಆರ್ ಬಡಾವಣೆಯ ಅಟಲ್ ಬಿಹಾರಿ ವಾಜಪೇಯಿ ಕ್ರೀಡಾಂಗಣದಿಂದ ಬೆಳಿಗ್ಗೆ ಆರರಿಂದ ಒಂಬತ್ತು ಗಂಟೆವರೆಗೆ ನಡೆಯಿತು. ನಕಲಿ ವೈದ್ಯರ ಬಗ್ಗೆ ಎಚ್ಚರಿಕೆ, ಅತಿಯಾದ ಸ್ಟಿರಾಯ್ಡ್ ಬಳಕೆ, ಸ್ವಯಂ ಔಷಧೋಪಚಾರಗಳು, ಚರ್ಮದ ಆರೈಕೆಗಾಗಿ ಉತ್ತಮ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವ, ಸಾಮಾನ್ಯ ಚರ್ಮ ರೋಗಕ್ಕೆ ಉತ್ತಮ ಚಿಕಿತ್ಸಾ ವಿಧಾನಗಳ ಕುರಿತು ಭಿತ್ತಿಪತ್ರ ಹಿಡಿದು ಜನಸಾಮಾನ್ಯರಿಗೆ ಮಾಹಿತಿ ನೀಡಿದರು. INDIAN ASSOCIATION OF DERMATOLOGIST VENEREOLOGIST ಅಧ್ಯಕ್ಷ ಡಾಕ್ಟರ್ ಮಂಜುನಾಥ್ ಹುಲ್ಮನಿ, ಗೌರವ ಕಾರ್ಯದರ್ಶಿ ಡಾಕ್ಟರ್ ಸಿ ಮಹೇಶ್ ಕುಮಾರ್ ಮತ್ತು ಬೆಂಗಳೂರು ಚರ್ಮರೋಗ ವೈದ್ಯರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಸಚ್ಚಿದಾನಂದ್ ಮಾತನಾಡಿ, ವೃತ್ತಿಪರ ಚರ್ಮರೋಗ ಶಾಸ್ತ್ರದ ಬಗ್ಗೆ ಅರಿವು ಮೂಡಿಸುವ ಜೊತೆಗೆ ಚರ್ಮ ರೋಗಗಳ ಬಗ್ಗೆ ಇರುವ ತಪ್ಪು ಕಲ್ಪನೆ ತೊಡೆದು ಹಾಕುವ ಗುರಿ ಹೊಂದಲಾಗಿದೆ. ಸ್ಕಿನಥಾನ್ ಓಟದಲ್ಲಿ ಆರು ಸಾವಿರಕ್ಕೂ ಹೆಚ್ಚು ವೈದ್ಯರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಹಾಗೂ ವಿವಿಧ ರಾಜ್ಯಗಳಿಂದ ಆಗಮಿಸಿದ ಉತ್ಸಾಹಿಗಳು ಓಟದಲ್ಲಿ ಭಾಗವಹಿಸಿದ್ದರು ಎಂದು ಮಾಹಿತಿ ನೀಡಿದರು. ಈ ವೇಳೆ ಚರ್ಮ ರೋಗಗಳ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಖ್ಯಾತ ಚರ್ಮರೋಗ ತಜ್ಞರಾದ doctor Raghunath Reddy, doctor Venkatram Mysore, doctor Shashikumar, doctor Mahesh, doctor Savita, doctor Sahana, doctor B S Chandrashekar, Bengaluru ಚರ್ಮರೋಗ ವೈದ್ಯರ ಸಂಘದ ಗೌರವ ಕಾರ್ಯದರ್ಶಿ ಡಾಕ್ಟರ್ ಸುಜಲಾ ಎಸ್ ಆರಾಧ್ಯ, ಸ್ಕಿನ್ನಥಾನ್ ಮುಖ್ಯ ಸಮನ್ವಯಕಾರರಾದ ಡಾಕ್ಟರ್ ಪಿ ಜಗದೀಶ್, ಇಎಸ್ಐಸಿ ಚರ್ಮರೋಗ ವಿಭಾಗದ ಎಚ್ಒಡಿ ಡಾಕ್ಟರ್ ಎಂಎಸ್ ಗಿರೀಶ್ ಭಾಗವಹಿಸಿದ್ದರು.
ಚರ್ಮದ ಆರೋಗ್ಯ, ಕೂದಲಿನ ಆರೋಗ್ಯ ಮತ್ತು ಸೌಂದರ್ಯ, ಈ ಮೂರುವೇ ಜನರ ಹಕ್ಕು, ರೋಗಿಗಳ ಹಕ್ಕು. ಆದರೆ ಆ ಹಕ್ಕನ್ನು ಪಡೆಯೋದಕ್ಕೆ ಸರಿಯಾದ ಸಮಯದಲ್ಲಿ, ಸರಿಯಾದ ರೀತಿಯಲ್ಲಿ, ಸರಿಯಾದ ತಜ್ಞ ವೈದ್ಯರ ಕೈಯಲ್ಲಿ ಪಡ್ಕೋಬೇಕು. ಅದನ್ನು ಸಾರೋದೇ ಈ ಸ್ಕಿನಥಾನ್ನ ಸಂದೇಶ. ಉದಾಹರಣೆ ಹೇಳಬೇಕಾದ್ರೆ, ಟಾಪಿಕಲ್ ಸ್ಟೀರಾಯ್ಡ್ ಅಬ್ಯೂಸ್ ಅಂತ ಆಗ್ತಾ ಇದೆ. ಎಲ್ಲ ಕಾಯಿಲೆಗಳಿಗೂ ಸ್ಟೀರಾಯ್ಡ್ ಕ್ರೀಮ್ಗಳನ್ನು ಹಚ್ಚಿ ಅದರಿಂದ ಅತಿಯಾಗಿ ಫಂಗಲ್ ಇನ್ಫೆಕ್ಷನ್ಗಳಾಗಿ ಬೇರೆ ಥರ ತೊಂದರೆಗಳಾಗ್ತಾ ಇದೆ. ಇದು ಯಾಕಾಗ್ತಾ ಇದೆ ಅಂತಂದರೆ, ಚರ್ಮರೋಗ ತಜ್ಞರು ಅಲ್ಲದೇ ಇದ್ದವರು ಮಾಡ್ತಾ ಇದ್ದಾರೆ. ಅದೇ ರೀತಿ ಕೂದಲಿನ ಚಿಕಿತ್ಸೆಗೆ ಎಲ್ಲರೂ ಟ್ರೈಕಾಲಜಿಸ್ಟ್ ಅಂತ ಹಾಕ್ಕೊಳ್ತಿದ್ದಾರೆ. ಆದರೆ ವಿಷಯ ಏನು ಅಂತಂದರೆ, dermatologist is the true trichologist, dermatologist is the true skin specialist, dermatologist is the true cosmetic dermatologist. ಎಲ್ಲೆಂದರಲ್ಲಿ ಸೌಂದರ್ಯ ಚಿಕಿತ್ಸೆಗಳಿಗೆ ಬೋರ್ಡ್ ಹಾಕ್ತಾ ಇದ್ದಾರೆ. ಅಲ್ಲಿ ಯಾರೂ ಚರ್ಮದ ಡಾಕ್ಟರ್ ಇರುವುದೇ ಇಲ್ಲ.
ತಜ್ಞ ವೈದ್ಯರು ಇರುವುದೇ ಇಲ್ಲ, ಟೆಕ್ನಿಷಿಯನ್ಸು ಅವರು ಇವರು ಮಾಡ್ತಿರೋದ್ರಿಂದ ಈ ತರಹ ತೊಂದರೆಗಳಾಗ್ತಾ ಇದೆ. ಅದನ್ನು ತಪ್ಪಿಸೋದಕ್ಕೆ, ಜನರಿಗೆ ತಿಳುವಳಿಕೆ ಮೂಡಿಸೋದಕ್ಕೆ, ಅರಿವು ಮೂಡೋದಕ್ಕೆ ಈ ಸ್ಕಿನಥಾನ್ನ ನಮ್ಮ ಕರ್ನಾಟಕ ಸ ರಾಜ್ಯ ಸಂಘ I A D V L ಹಾಗೂ ಬ್ಯಾಂಗ್ಳೂರ್ ಡರ್ಮಟಾಲಜಿಕಲ್ ಸೊಸೈಟಿ ನಾವು ಹೊರ ಮಾಡಿದ್ದೀವಿ. ಇಲ್ಲಿ ಎಲ್ಲಿ ಇಷ್ಟೊಂದು ಇದಕ್ಕೆ ರೆಸ್ಪಾನ್ಸ್ ಸಿಕ್ಕಿರೋದು ನಮಗೆ ತುಂಬ ಸಂತೋಷದ ವಿಷಯವಾಗಿದೆ. ಇದನ್ನು ತಾವು ಮಾಧ್ಯಮದವರು ಎಲ್ಲ ಕಡೆ ಹರಡಬೇಕಂತ ಕೇಳ್ಕೊಳ್ತೇನೆ. ನಮಸ್ಕಾರ. ನಾನು doctor Venkataram Mysuru, Venkat Charmalaya. Thank you.
ಸಂಸ್ಥೆ ಮತ್ತು ಬೆಂಗಳೂರು ಚರ್ಮರೋಗ ಸಂಸ್ಥೆ ವತಿಯಿಂದ ಮೊದಲನೇ ಬಾರಿಗೆ Skinathon skin walk for skin health ಅಂತ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನೀವು ಕಾಣಿದಂಗೆ ಬೇರೆ ಬೇರೆ ಆರೋಗ್ಯ ಇಲಾಖೆಗಳಿಂದ ಈ ಥರ ಮಾಡ್ತಿರ್ತಾರೆ. ಇದೇ ಮೊದಲನೇ ಬಾರಿಗೆ ಚರ್ಮರೋಗ ಸಂಸ್ಥೆಯಿಂದ ನಾವು ಇದನ್ನು ಮಾಡಿದ್ದೇವೆ. ತುಂಬ ಉತ್ಸಾಹದಿಂದ ನಾವು ಲಾಸ್ಟ್ ಟೂ ತ್ರೀ ಮಂತ್ಸಿಂದ ಕಷ್ಟಪಟ್ಟು ಮಾಡಿದ್ದೀವಿ. ಇವತ್ತು ಜನ ಜನನಿ ನೋಡಿ ಬಂದಿರೋದನ್ನು ನೋಡಿ ತುಂಬ ಖುಷಿ ಆಯಿತು. ಆರು ಸಾವಿರ ಜನ ಬಂದಿದ್ದಾರೆ. ಮತ್ತು ಇದರ ಉದ್ದೇಶ ಏನಂದರೆ, ಈಗ ಜನರಿಗೆ ಚರ್ಮದ ಆರೋಗ್ಯದ ಬಗ್ಗೆ ಒಂದು ಅರಿವು ಮೂಡಿಸಲಿಕ್ಕೆ. ಏನಾಗಿದೆ, ನಮ್ಮಲ್ಲಿ ಹಳ್ಳಿಗಾಡಿನಲ್ಲಿ ಇಂಟೀರಿಯರ್ಸಲ್ಲಿ ಚರ್ಮರೋಗ ತಜ್ಞರು ಕಡಿಮೆ ಇದ್ದಾರೆ. ಇದ್ದರೂ ಸಹ ಅವರಿಗೆ ಯಾರು ಚರ್ಮರೋಗ ತಜ್ಞರು, ಯಾರು ಅಲ್ಲ, ಯಾವ ಕಾಯಿಲೆಗೆ ಎಲ್ಲಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ಗೊತ್ತಿರಲ್ಲ. ಅವಾಗ ಏನಾಗುತ್ತೆ, ಅವರಿಗೆ ರಾಂಗ್ ಟ್ರೀಟ್ಮೆಂಟ್ ಸಿಗುತ್ತೆ, ಅದರಿಂದ ದುಷ್ಪರಿಣಾಮ ಆಗುತ್ತೆ, ಅದರಿಂದ ತೊಂದರೆ ಆಗುತ್ತೆ. ಈ ಅರಿವು ಮೂಡಿಸೋ ಉದ್ದೇಶದಿಂದ ನಾವು ಇದನ್ನು ಆಯೋಜಿಸಿದ್ದೇವೆ. ಈಗ ಈಗ ಇವತ್ತು ಹತ್ತು ಟೆನ್ ಕೆ ಅಂದರೆ ಹತ್ತು ಸಾವಿರ ಮತ್ತು ಫೈವ್ ಕೆ ಐದು ಸಾವಿರ ಮತ್ತು ತ್ರೀ ಕೆ ಅಂತ ಮೂರು ಇದರಲ್ಲಿ ಮಾಡಿದ್ವಿ. ಅದು ಹತ್ತು ಸಾವಿರಕ್ಕೆ ತುಂಬ ಅತಿಯಾದ ಜನ ಬಂದಿದ್ದರು. ಇದು ನೋಡಿ ನಮಗೂ ಖುಷಿ ಆಗ್ತಿದೆ. ಈ ಸಕ್ಸಸ್ ಈ ನೋಡಿಬಿಟ್ಟು ಇನ್ನು ಮುಂದಿನ ವರ್ಷ ಕೂಡ ರೆಗ್ಯುಲರ್ ಆಗಿ ಮಾಡೋದಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ನಮ್ಮ ಕರ್ನಾಟಕ ಚರ್ಮರೋಗ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಹುಳುಮನಿ ಅವರಿದ್ದಾರೆ, ಸೆಕ್ರೆಟರಿ ಜನರಲ್ ಡಾಕ್ಟರ್ ಮಹೇಶ್ ಇದ್ದಾರೆ, ಆಮೇಲೆ ನಮ್ಮ ಗಿರೀಶ್ ಹಿರಿಯ ಚರ್ಮರೋಗ ವೈದ್ಯರು ಇ ಎಸ್ ಐ ಆಸ್ಪತ್ರೆ, ಡಾಕ್ಟರ್ ವೆಂಕಟರಾಮ್ ಮೈಸೂರು ಸರ್ ನಮಗೆಲ್ಲ senior most dermatologist from Venkat Charmalaya, and doctor Shashikumar professor Mandya Institute of Medical Sciences. ನಾವೆಲ್ಲ ಸೇರಿ ಇದನ್ನು ಆಯೋಜಿಸಿದ್ದೇವೆ. ನೀವೆಲ್ಲ ಬಂದಿರೋದಕ್ಕೆ ಸಂತೋಷ. ಸ್ಕಿನ್ ಹೆಲ್ತ್ ಉದ್ದೇಶದಿಂದ ಇದು ಮಾಡಿರೋದು. ಡಾಕ್ಟರ್ ಜಗದೀಶ್ ಇದನ್ನು ಚೀಫ್ ಕೋಆರ್ಡಿನೇಟರ್ ಮಾತಾಡಿ.
ನಮಸ್ಕಾರ, ನಾನು ಡಾಕ್ಟರ್ ಎಸ್ ಸಚ್ಚಿದಾನಂದ್ ಅಂತ, ಬೆಂಗಳೂರು ಡರ್ಮಟಾಲಜಿ ಸೊಸೈಟಿಯ ಅಧ್ಯಕ್ಷ, ಪ್ರೆಸಿಡೆಂಟು. ಇವತ್ತು ನಾವು ಸ್ಕಿನ್ನಥಾನ್ ಅಂತೇಳಿ ಒಂದು ಅಭಿಯಾನನ ಶುರು ಮಾಡಿದ್ವಿ. ಸ್ಕಿನ್ನಥಾನ್ ಅಂತಂದರೆ run for your skin health ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ಕಿನ್ ನಮ್ಮ ದೇಹದ ಅತಿ ದೊಡ್ಡ ಅಂಗ ಅದು. ಅದನ್ನು ನಾವು ಚೆನ್ನಾಗಿ ಇಟ್ಕೊಂಡಷ್ಟು ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಚಿನ್ನ ಸ್ಕಿನ್ನನ್ನು ಕಾಪಾಡ್ಕೊಳ್ಬೇಕು ಅಂತಂದರೆ ಒಳ್ಳೆ ಆಹಾರ ತಿನ್ನಬೇಕು, ಒಳ್ಳೆ ಎಕ್ಸಸೈಸ್ ಮಾಡಬೇಕು. ಅದನ್ನು ಸಂದೇಶ ಕೊಡೋದಕ್ಕೋಸ್ಕರನೇ ಸ್ಕಿನ್ನಥಾನ್ ಅಂಥೇಳಿ ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಮೀಟರ್ಗಳ ಒಂದು ರನ್ನನ್ನು ಆರ್ಗನೈಸ್ ಮಾಡಿದ್ವಿ. ಇವತ್ತು ಒಂದು ಅಭೂತಪೂರ್ವ ಸಕ್ಸಸ್ ಆಗಿದೆ. ಐದೂವರೆಯಿಂದ ಆರು ಸಾವಿರ ಜನ ಇವತ್ತು ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಬರೀ ಕರ್ನಾಟಕ ಅಲ್ಲದೆ ಸುತ್ತಮುತ್ತಲಿನ ತ- ತಮಿಳುನಾಡು ಹಾಗೂ ಕೇರಳ ಮತ್ತು ಆಂಧ್ರ ಪ್ರದೇಶದಿಂದನೂ ಕೂಡ ಎಂತೂಸಿಯಾಸ್ಟಿಕ್ ರನ್ನರ್ಸ್ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆಮೇಲೆ ಎಷ್ಟೋ ಜನ ಚರ್ಮರೋಗ ವೈದ್ಯ ತಜ್ಞರು ಕೂಡ ಬಂದು ಪಾರ್ಟಿಸಿಪೇಟ್ ಮಾಡಿ ಇವತ್ತು ಪ್ರೈಸ್ಗಳನ್ನು ಗೆದ್ದಿದ್ದಾರೆ.
Please, uh, I request all the participants to stay back.
ಇದು
We have a few more prizes to be announced.
ಚರ್ಮರೋಗದ ಬಗ್ಗೆ ಒಂದು ಅ- ಅರಿವು ಮೂಡಿಸಲಿಕ್ಕೆ, ಚರ್ಮದ ಕಾಯಿಲೆಗಳ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಹಾಗೂ ಚರ್ಮದ ಕ ರೋಗಗಳು ಇರುವಂಥ ಸೂಪರ್ಸ್ಟಿಷನನ್ನು ತೆಗೆದುಹಾಕಲಿಕ್ಕೆ, ಎಲ್ಲಕ್ಕಿಂತ ಮಿಗಿಲಾಗಿ ಎಲ್ಲಕ್ಕಿಂತ ಮಿಗಿಲಾಗಿ ನಾವು quackery ವಿರುದ್ಧ ಈ ಇದನ್ನು ಅಭಿಯಾನವನ್ನು ಮಾಡ್ತಾ ಇದ್ದೇವೆ.
All right, so while uh, we are almost there, announcing the results for three K and five K, requesting all our doctors to please come back to hand it over.
I request uh, Doctor Venkatram Mysore and uh,
ಎಲ್ಲರೂ ನಕಲಿ ವೈದ್ಯರ ಹತ್ರ ಹೋಗಬೇಡಿ. ಅಧಿಕೃತ ಡಾ- ವೈದ್ಯರಾದಂಥ ಚರ್ಮರೋಗ ತಜ್ಞರ ಹತ್ರ ಮಾತ್ರ ಬಂದು ನೀವು ಟ್ರೀಟ್ಮೆಂಟನ್ನು ತಗೊಳ್ಳಿ. ಎಲ್ರಿಗೂ ಒಳ್ಳೆಯದಾಗತ್ತೆ. ಇದನ್ನು ಪ್ರತಿ ವರ್ಷ ಮಾಡೋದಕ್ಕೂ ಅಂತ ಒಂದು ಕ- ಸಂಕಲ್ಪ ಮಾಡಿದ್ದೇವೆ. ವರ್ಷ ವರ್ಷ ಇದೇ ರೀತಿಯ ಒಂದು ಅಭಿಯಾನವನ್ನು ಶುರು ಮಾಡ್ತೇವೆ. ಚರ್ಮ ಕಾಯ ಚರ್ಮದ ಆರೋಗ್ಯ
We would love to hand over certificates to our five K and three K doctor finishers.
ಚರ್ಮದ ಆರೋಗ್ಯ ನಮ್ಮ ಎಲ್ಲ ದೇಹದ ಆರೋಗ್ಯನ ಕಾಪಾಡಿಕೊಂಡು ಚೆನ್ನಾಗಿ ಇಟ್ಕೊಂಡ್ರೆ ಚರ್ಮ ಕೂಡ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಿಮ್ಮ ಚರ್ಮನ ಶುಚಿತ್ವವನ್ನು ಕಾಪಾಡಿಕೊಂಡು ಚೆನ್ನಾಗಿ ನೋಡ್ಕೊಳ್ಳಿ. Thank you.
ಹೌದು.
ಹೌದು, ಎಕ್ಸ್ಪೆಕ್ಟೇಷನ್ ಹೆಚ್ಚು ಜನ ಬಂದು ಇವತ್ತು ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದೊಂದು ಅಭೂತಪೂರ್ವ ಸಕ್ಸಸ್ ಆಯಿತು ಇವತ್ತಿನ ಕಾರ್ಯಕ್ರಮ.
ನಮಸ್ತೆ. I D L Karnataka ಮತ್ತು ಬಿ ಡಿ ಎಸ್ ವತಿಯಿಂದ ನಾವು ಒಂದು ಸ್ಕಿನಥಾನ್ ಅಂತ ಒಂದು ಸ್ಕಿನ್ ಹೆಲ್ತ್ ಬಗ್ಗೆ ರನ್ ಮಾಡ್ತಾ ಇದ್ದೇವೆ. ಇದರ ಮೇನ್ ಸದುದ್ದೇಶ ಸಾರ್ವಜನಿಕರಲ್ಲಿ ಒಂದು ಒಂದು ಆ, ಅವರಿಗೆ ಒಂದು ಅರಿವು ಮೂಡಿಸಲಿಕ್ಕೆ, ಸ್ಕಿನ್ ಹೆಲ್ತ್ ಬಗ್ಗೆ ಒಂದು ಅರಿವು ಇರ್ಬೋದು. ಮತ್ತು ತುಂಬ ಇತ್ತೀಚಿನ ದಿನಗಳಲ್ಲಿ ನಕಲಿ ವೈದ್ಯರ ಹಾವಳಿ ತುಂಬ ಆಗಿದೆ. ಆ ಅದರ ಬಗ್ಗೆ ಅರಿವು ಮೂಡಿಸಲಿ ಈ ಸಾರ್ವಜನಿಕರಿಗೆ. ಅದ್ರ ಬಗ್ಗೆ ತಿಳುವಳಿಕೆ ಇದ್ದರೆ ಅವರು ಯಾರು ಟ್ರೂ ಡರ್ಮಟಾಲಜಿಸ್ಟ್, ಅಂದರೆ ಸರಿಯಾದ ಚರ್ಮ ರೋಗ ತಜ್ಞರು ಯಾರು ಅನ್ನೋದು ಅವರಿಗೆ ಗೊತ್ತಿರಬೇಕು. ಆ ಸದುದ್ದೇಶದಿಂದ ನಾವು ಈ ಒಂದು ಸ್ಕಿನ್ನಥಾನ್ ಅಂತ ಒಂದು ರನ್ ಮಾಡ್ತಾ ಇದ್ದೇವೆ ಬ್ಯಾಂಗ್ಳೂರಲ್ಲಿ. ಮಾ ಇದು ತುಂಬ ಸಕ್ಸಸ್ಫುಲ್ಲಾಗಿ ನಡೀ ನಡೀತು ಇವತ್ತು. ಆಲ್ಮೋಸ್ಟ್ ಆರು ಸಾವಿರ ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಂತೂ ತುಂಬ ಒಂದು ಒಳ್ಳೆ ರೆಸ್ಪಾನ್ಸ್ ಇತ್ತು ಇದಕ್ಕೆ. ಆ, ಇದೇ ರೀತಿ ನಾವು ಸರ್ಕಾರಕ್ಕೂ ಇದರ ಬಗ್ಗೆ ಗಮನ ಹರಿಸಲಿಕ್ಕೆ ಒಂದು ನಮ್ಮ ಉದ್ದೇಶ ಇದೆ. ಇದು ಇದನ್ನು ನಕಲಿ ವೈದ್ಯರ ಹಾವಳಿಯನ್ನು ತಡೆಗಟ್ಟಬೇಕು ಅಂತ ನಾವು ಇದು ಇದರಿಂದ ಕೋರುತ್ತೇವೆ ನಾವು.
ಸ್ಕಿನಥನ್ನ ಮೈನ್ ಉದ್ದೇಶ ನಾವು ಮಾಡಿದ್ದು actually run for skin health ಅಂತ. ಸೊ ಮೇಯ್ನ್ಲಿ ಒಂದು ಸೆಲ್ಫ್ ಮೆಡಿಕೇಷನ್ ತುಂಬ ಕಾಮನ್ ಆಗಿದೆ ನಮ್ಮಲ್ಲಿ. ಬೇಸಿಕಲಿ ಇನ್ಸ್ಟಾಗ್ರಾಮು, ಯೂಟ್ಯೂಬು, ವಾಟ್ಸಪ್ಪಲ್ಲಿ ಅಡ್ವೈಸಸ್ಸು ಮತ್ತು main insta influencers actually proper ಡರ್ಮಟಾಲಜಿಸ್ಟೇ ಇರಲ್ಲ, ಆದ್ರೂ ಅವರು ಅಡ್ವೈಸುಗಳನ್ನ ಪಬ್ಲಿಕ್ಕು ಕೇಳಿಕೊಂಡು ಅದರಿಂದ ಆ್ಯಕ್ಚುಲಿ ತುಂಬ ಅನಾಹುತ ಆಗ್ತಾಯಿದೆ ಸ್ಕಿನ್ಗೆ. ಅದಕ್ಕೋಸ್ಕರ ನಾವು ಪಬ್ಲಿಕ್ಕಲ್ಲಿ ಏನು ಕೇಳ್ಕೊತೀವಿ ಅಂದರೆ, ದಯವಿಟ್ಟು ಆದಷ್ಟು ಯಾವಾಗ್ಲೂ ಇನ್ಫಾರ್ಮೇಷನ್ ತೊಗೋಬೇಕಾದ್ರೆ ಪ್ರಾಪರ್ ಕ್ವಾಲಿಫೈಡ್ ಡರ್ಮಟಾಲಜಿಸ್ಟ್ ಅಥವಾ ಕಾಸ್ಮೆಟಾಲಜಿಸ್ಟ್ ಅವ್ರ ಹತ್ರನೇ ಹೋಗಿ ಅಡ್ವೈಸಸ್ ತೊಗೊಂಡು ನಿಮ್ಮ ಸ್ಕಿನ್ನ ಕಾಪಾಡಿಕೊಳ್ಳಿ.